ಎಪ್ಪತ್ತು ಲಕ್ಷ ರು ವೆಚ್ಚದಲ್ಲಿ ವಿವಿಧ ಕಾಮಗಾರಿಗೆ ಚನ್ನರಾಯಪಟ್ಟಣದ ಅಂಬಿಕಾ ನಗರದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ ಚಾಲನೆ ನೀಡಿದರು. ಅರವತ್ತು ಲಕ್ಷ ರು ವೆಚ್ಚದ ಕಾಂಕ್ರೀಟ್ ರಸ್ತೆ, ಐದು ಲಕ್ಷ ರು ವೆಚ್ಚದ ಹೈಮಾಸ್ ದೀಪ, ಮೂರು ಲಕ್ಷ ರು ವೆಚ್ಚದಲ್ಲಿ ದೇವಾಲಯ ಜೀರ್ಣೋದ್ಧಾರಕ್ಕೆ ಪೂಜೆ ನೆರವೇರಿಸಲಾಯಿತು. ಇದೇ ವೇಳೆ ಪುರಸಭೆಯ ಮಾಜಿ ಸದಸ್ಯ ಸುರೇಶ್, ಜನಿವಾರ ಪಿಎಸಿಸಿಎಸ್ ಅಧ್ಯಕ್ಷ ಮಕಾನ್ ಶಿವು, ಮಾಜಿ ಅಧ್ಯಕ್ಷ ಮಕಾನ್ ಸತೀಶ್, ದಮ್ಮನಿಂಗಲ ಪಿಎಸಿಸಿಎಸ್ ಅಧ್ಯಕ್ಷ ಎಲೆ ಕೃಷ್ಣಪ್ಪ, ಶ್ರೀರಾಮ ಮಂದಿರದ ಅಧ್ಯಕ್ಷ ಮಂಜಣ್ಣ, ನವೋದಯ ವಿದ್ಯಾಸಂಘದ ಮಾಜಿ ಅಧ್ಯಕ್ಷ ಕಿರಣ್ ಹಾಗೂ ಮುಖಂಡರಾದ ಜಗದೀಶ್, ಜ್ಞಾನೇಂದ್ರ, ನವೀನ್, ಯೋಗೇಶ್, ದಿನೇಶ್, ಗೂರಮಾರನಹಳ್ಳಿ, ಮಕಾನ್, ಅಂಬಿಕಾನಗರದ ಸಾರ್ವಜನಿಕರು ಇದೇ ವೇಳೆ ಉಪಸ್ಥಿತರಿದ್ದರು.
ರಸ್ತೆಗೆ ಕಾಮಗಾರಿಗೆ ಇವತ್ತು ಗುದ್ಲಿ ಪೂಜೆಯನ್ನ, ಅದೇ ರೀತಿ ನಮ್ದ ಆ, ಶುದ್ಧ ನೀರಿನ ವ್ಯವಸ್ಥೆಯನ್ನು ಕೂಡ ಇಪ್ಪತ್ತೊಂದು ಲಕ್ಷಕ್ಕೆ ಶಾಸಕರು ಕೂಡ ಒಂದು ಕಾಮಗಾರಿಗೆ ಮಾಡಿಕೊಟ್ಟಿದ್ದಾರೆ. ಇವತ್ತು ಸಂಬಂಧಪಟ್ಟಂತೆ ಮಾನ್ಯ ಶಾಸಕರು, ಇನ್ನು ನಾನು ಪುರಸಭಾ ಸದಸ್ಯ ಆದಂತ ಸಂದರ್ಭ ಸುಮಾರು ಒಂದು ಐದು ಕೋಟಿಗಳ ಹೂಗಳನ್ನ ಕೂಡ ನಮ್ಮ ಒಂದನೇ ವಾರ್ಡಿಗೆ ಈ ಕಾಮಗಾರಿ ಎಲ್ಲಾನು ಕೂಡ ವ್ಯವಸ್ಥೆ ಕೂಡ ಮಾಡಿಕೊಟ್ಟಿದ್ದಾರೆ. ಶುದ್ಧಿನಿಂದ ಶುದ್ಧ ನೀರಿನ ಘಟಕ ಇರ್ಬೋದು, ರಸ್ತೆ ಇರ್ಬೋದು, ಸಿಮೆಂಟ್ ರಸ್ತೆ ಇರ್ಬೋದು, ಆ ಮತ್ತೆ ಶಾಲಾ ಕಟ್ಟಡ ವ್ಯವಸ್ಥೆ ಕೂಡ ಇರ್ಬೋದು. ಒಂದೇ ವಾರ್ಡಿಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಒಂದು ವ್ಯವಸ್ಥೆ ಕೂಡ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ ಇವತ್ತು.
ಇದಕ್ಕೆ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಅದರ ಜೊತೆಯಲ್ಲಿ ಸುಮಾರು ಇಪ್ಪತ್ ಮೂವತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನದಿ ನೀರಿನಿಂದ ಸಂಪರ್ಕ ಕಲ್ಪಿಸಕ್ಕಂತ ಈ ವಾರ್ಡ್ ಮೇಲ್ಭಾಗದ ಬಡಾವಣೆಗೆ ಅದು ಕೂಡ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಉಪ ವಿ ಎಸ್ ಎಸ್ ಎನ್ ಅಧ್ಯಕ್ಷರಾದ ಮುಖಂಡರಾದ ಶಿವು ಇದ್ದಾರೆ. ಹಿಂದೆ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಒಂದು electrical eleven K V line pass ಆಗ್ತಿತ್ತು, ಅದನ್ನು ಕೂಡ ತೆರವುಗೊಳಿಸುವಂತ ಕೆಲಸನ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿಯಲ್ಲಿ ಅವತ್ತು ಕೂಡ ಆ ಏನು ನಾವು ಬಿ ಜಿ ಎಸ್ ರಸ್ತೆನ ಪೂಜೆ ಮಾಡುವಂತ ಸಂದರ್ಭದಲ್ಲಿ ನಿಮ್ಗೆ ಆಶ್ವಾಸನೆ ನೀಡಿದ್ದೆ, ಆರ್ನೂರು ಮೀಟರ್ ರಸ್ತೆನ ಮಾಡಿಸ್ಕೊಡ್ತೀನಿ ಅಂತ. ಪೂಜೆ ಆಗಿದೆ, ಅದು ಸುಸೂತ್ರವಾಗುತ್ತೆ. ಗುರುಭವನದಿಂದ ಒಂದು ನೂರು ಮೀಟರ್ ಡ್ರೈನೇಜ್ ಸ್ಯಾಂಕ್ಷನ್ ಮಾಡಿಸಿದ್ದೀನಿ ಅದರೊಳಗಡೆ. ಅದಲ್ಲ, ಅದು ಒಂದೇ ಸಲ ಎಲ್ಲಾನು ಮಾಡೋಕ್ಕಾಗಲ್ಲ, ಕೆಳಗಡೆಯಿಂದ ಮಾಡೋಣ. ಉಳಿದಿರ್ತಕ್ಕಂಥದ್ದು ಎರಡನೇ ಹಂತದಲ್ಲಿ ಅದನ್ನು ಮುಂದುವರಿಸ್ಕೊಡುವಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ. ಸುರೇಶು ಸದಸ್ಯರಾದಂಥ ಅವಧಿನಲ್ಲಿ ಬಹುಶಃ ಗೂರ್ಮಾರಳ್ಳಿ ಗ್ರಾಮದ ಪರಿಮಿತಿಯಲ್ಲೂ ಕೂಡ ಆಂಜನೇಯ ಸ್ವಾಮಿ ದೇವಾಲಯ ಅವೆಲ್ಲ ರಸ್ತೆಗಳು ಹಾಳಾಗಿದ್ದವು, ಎಲ್ಲ ರಸ್ತೆಗಳ ಅಭಿವೃದ್ಧಿಗೆ ಆದ್ಯತೆ ನೀಡಿದ್ವಿ. ಕೋಳಿಕಟ್ಟೆ ಇರ್ಬೋದು, ಮೇಲ್ಭಾಗ ಶ್ರೀರಾಮನಗರ ಇರ್ಬೋದು. ನೀವು ಶ್ರೀರಾಮನಗರದಲ್ಲಿ ಎಲ್ಲ ಬಡವರ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಇವತ್ತು ಪ್ರೈಮರಿ ಸ್ಕೂಲು, ಹೈಸ್ಕೂಲ್ ಕಟ್ಟಡಗಳು ಇವೆಲ್ಲವೂ ಕೂಡ ಮಾಡಿಕೊಡುವಂಥದ್ದಕ್ಕೆ ಆದ್ಯತೆಯನ್ನ ನೀಡಿದ್ದೇವೆ. ಶ್ರೀರಾಮ ಮಂದಿರಕ್ಕೂ ಕೂಡ ಹಿಂದೆನೂ ಕೂಡ ಸಹಾಯ ಮಾಡಿದ್ವಿ, ಹಿಂದೆ ಎರಡು ಲಕ್ಷ ಮೂರು ಲಕ್ಷ ಸೇರಿಸಿ. ಅದಲ್ಲದೆ ದೇವರ ವಿಗ್ರಹಕ್ಕೂ ಕೂಡ ನಿಮ್ಮ ಕೋರಿಕೆ ಮೇಲೆ ಸಹಕಾರ ಮಾಡಿದ್ದೀವಿ. ಏಪ್ರಿಲ್ ತಿಂಗಳಲ್ಲಿ ಒಂದು ಎರಡೂವರೆ ಲಕ್ಷ ರೂಪಾಯಿನ ಅನುದಾನ ಕೂಡ ಅಚ್ಚುಕಟ್ಟಾಗಿ ಅದನ್ನ ಮಾಡ್ಕೊಳ್ಳಿ ಅಂತಕ್ಕಂಥದ್ದನ್ನು ಕೂಡ ಹೇಳಿ, ಶ್ರೀರಾಮ ಮಂದಿರದ ಪಕ್ಕದಲ್ಲಿ ಒಂದು ಕಂಬನ ಪಕ್ಕಕ್ಕೆ ಜರುಗಿಸ್ಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದೀನಿ, ಅದು ಕೂಡ ಮಾಡೋಣ. ನಮ್ಮ ನಾಗೇಶ್ ಅವರು ಬ್ರಾಹ್ಮಣರ ಆಶೀರ್ವಾದ ಬೇಕು, ಅವ್ರದ್ದೊಂದು ಲೈಟು ಕೂಡ ಈ ಜರೂರಾಗಿ ಹಾಕ್ಸ್ಕೊಡ್ತೀನಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಐಮಾಸ್ಕ್ ಲೈಟ್ಗಳನ್ನು ಕೂಡ ಸುಮಾರು ನಾಲ್ಕೈದು ಲೈಟ್ಗಳನ್ನ ವ್ಯಾಪ್ತಿನಲ್ಲಿ ಅಳವಡಿಸ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿದ್ದೀವಿ. ಯಾಕೆಂದ್ರೆ ನಾವು ಚುನಾವಣೆಗೆ ಬಂದಾಗ ಮಾತ್ರ ಬರೋಲ್ಲ, ನಿಮ್ಮ ಅಭಿವೃದ್ಧಿಯ ಜೊತೆ ನಿಮ್ಮೊಂದು ಒಡನಾಡಿ ಶುದ್ಧ ನೀರು ಘಟಕ ಕೂಡ ಮಾಡಿಕೊಟ್ಟಿದ್ದೀವಿ.
ನಮ್ಮ ಗ್ರಾಮದ ಪರಿಮಿತಿ ಆಂಜನೇಯ ಸ್ವಾಮಿ ದೇವಾಲಯಕ್ಕೂ ಕೂಡ ಸಹಕಾರವನ್ನ ಆ, ಮಾಡಿಕೊಟ್ಟಿದ್ದೀವಿ. ಆ ಕೋಳಿ ಕಟ್ಟೆ.
ನೋಡೋಣ ಈ ಕಡೆ.